Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲ ಸ್ಯಾರೀಸ್ನು ಕೂಡ ನಾನು ಸೇಲ್ಸ್ ಎಲ್ಲ ಮಾಡ್ತಾ ಇದ್ದೀನಿ. ಅಂದರೆ ಇವಾಗಿರುವಂಥ ಸ್ಟಾಕ್ಸ್ನೆಲ್ಲ ಸೇಲ್ ಮಾಡ್ತಾ ಇದ್ದೀನಿ. ಎಲ್ಲ ಸ್ಯಾರೀಸು ಆಫರ್ ಪ್ರೈಸಲ್ಲಿ ಇರುತ್ತೆ. ಯಾವ ಸ್ಯಾರೀಸು ಕೂಡ ರೀಸನ್ ಅಂದರೆ ನಾನು ಏನು ಮೊದಲಿಗೆ ರೇಟ್ನ ಫಿಕ್ಸ್ ಮಾಡಿದ್ನೋ ಅದಕ್ಕೂ ಕೂಡ ತುಂಬಾ ಕಡಿಮೆ ಆಫರ್ ಪ್ರೈಸಲ್ಲಿ ಇರುತ್ತೆ. ಯಾರು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಇವಾಗ ಸ್ಟಾಕ್ಸ್ನ ನಾನು ಯಾವ್ದಾವ್ದು ಇದೆ ಅಂತ ಹೇಳಿ ತೋರಿಸ್ತೀನಿ. ನಿಮ್ಗೆ ಯಾವ್ದಾದ್ರು ಬೇಕು ಅಂದರೆ ಬೇಗ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿ. ಕೆಳಗಡೆ ಕಾಣ್ತಾ ಇರುತ್ತಲ್ವ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಆಯಿತು. ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಮತ್ತೆ ಫೋಟೋ ಕಳಿಸಿ ಸಿಸ್ಟರ್ ಅಂತ ಹೇಳ್ಬೇಡಿ. ಯಾಕಂದರೆ ಯಾವ ಫೋಟೋಸ್ ಕೂಡ ನನ್ನ ಹತ್ರ ಇಲ್ಲ, ಮತ್ತೆ ಫೋಟೋಸ್ ತಕ್ಕೊಳಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ಈ ಲಾಂಗ್ ವಿಡಿಯೋನ ಮಾಡ್ತಾ ಇದ್ದೀನಿ. ಶಾರ್ಟ್ ವಿಡಿಯೋದಲ್ಲಿ ಅಷ್ಟೊಂದು ಕ್ಲಿಯರಾಗಿ ಗೊತ್ತಾಗೋದಿಲ್ಲ. ಲಾಂಗ್ ವಿಡಿಯೋ ಮಾಡಿದರೆ ಎಲ್ರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ ಸ್ಯಾರೀಸ್ ಬೇಕೋ ಅದನ್ನೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಒಂದು ವೀಕ್ ಒಳಗಡೆ ನಿಮಗೆ ಬರುತ್ತೆ. ಇದರಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಫೋನ್ ಪೇ ಇಲ್ಲಾಂದ್ರೆ ಗೂಗಲ್ ಪೇ ಮುಖಾಂತರ ನೀವು ಅಮೌಂಟ್ನ ನನಗೆ ಟ್ರಾನ್ಸ್ಫರ್ ಮಾಡ್ಬೋದು. ಟ್ರಸ್ಟ್ಲಿ ಅಂದರೆ ಟ್ರೂ ಆಗಿ ನಾನು ಎಲ್ರಿಗೂ ಕೂಡ ನಾನು ಕಳಿಸ್ತಾ ಇದ್ದೀನಿ. ಸೊ ಈ ಸೇಲ್ಸ್ ಎಲ್ಲ ನಾನು ಕಂಪ್ಲೀಟ್ ಆಗಿ ಕ್ಲಿಯರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸ್ಟಾಕ್ಸ್ ಎಲ್ಲ ಕ್ಲಿಯರ್ ಮಾಡೋದಕ್ಕೋಸ್ಕರ ಆಫರಲ್ಲಿ ಇಕ್ಕಿದ್ದೀನಿ. ನಿಮ್ಗೆ ಯಾವ ಸ್ಯಾರೀಸ್ ಬೇಕೋ ಅವನ್ನೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಸ್ಯಾರೀಸ್ ಇದಾವು, ಓಕೆನಾ? ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿದ್ರೆ ಆಯಿತು. ಮತ್ತೆ ಆಲ್ ಓವರ್ ಇಂಡಿಯಾ ನೀವು ಎಲ್ಲೇ ಇದ್ರೂ ಕೂಡ ಸ್ಟಾಕ್ಸ್ನ ನಾನು ಕಳಿಸ್ಕೊಡ್ತೀನಿ. ಯಾಕಂದ್ರೆ ತುಂಬಾ ಜನಕ್ಕೆ ಕನ್ಫ್ಯೂಸ್ ಇದೆ, ಕಳ್ಸ್ಕೊಡ್ತಾರೋ ಇಲ್ವೋ, ಇವರು ಕರ್ನಾಟಕದಲ್ಲಿ ಇರೋದು ಅಂತ ಅನ್ಕೋತಾರೆ. All over India free shipping ಇರುತ್ತೆ. ಆಫರ್ ಪ್ರೈಸಲ್ಲಿ ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಅಲ್ಲಿ ನಾನು ಶಿಪ್ಪಿಂಗ್ನ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇದು ಬಂದ್ಬಿಟ್ಟು ನಿಮಗೆ ಸ್ಮೂತ್ ಕ್ವಾಲಿಟಿ ನಿಮಗೆ ಸ್ಯಾರೀಸು ತುಂಬಾ ಚೆನ್ನಾಗಿದೆ. ಕ್ಲಾತ್ ನಿಮಗೆ ನೋಡ್ತಾ ಇರ್ಬೋದು. ನಿಮಗೆ ಈ ತರ ಸಿಲ್ವರ್ ಕಲರ್ ಅಲ್ಲಿ ಬಾರ್ಡರ್, ಹಾಗೆ ಸಿಲ್ವರ್ ಕಲರ್ ಅಲ್ಲಿ ಡಿಸೈನ್ ಸಿಗುತ್ತೆ. ಹಾಗೆ ಸೈಡ್ ಅಲ್ಲಿ ನಿಮಗೆ ಈ ತರ ಕುಚ್ಚು ಕೂಡ ಸಿಗುತ್ತೆ. ಈ ಸ್ಯಾರಿ ನಿಮಗೆ ಓನ್ಲಿ 650, 650 ಫ್ರೀ ಶಿಪ್ಪಿಂಗ್ ಇರುತ್ತೆ. ನಾನು ತೋರಿಸ್ತಾ ಇರೋಂಥ ಸ್ಯಾರೀಸ್ ಎಲ್ಲ ಇವಾಗ 650 ಮಾತ್ರ. ನೋಡಿ ಯಾವ ತರ ಇದೆ ಸ್ಯಾರಿ ಅನ್ನೋದು. ತುಂಬಾ ಸ್ಮೂತ್ ಇದೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಸಖತ್ತಾಗಿದೆ. ಜಸ್ಟ್ 2 ಪೀಸ್ ಮಾತ್ರ ಇರೋದು. ಇದರಲ್ಲಿ ತೋರಿಸ್ತೀನಿ ನಿಮ್ಗೆ. ಈ ಡಿಸೈನ್ ಅಲ್ಲಿ ಕೇವಲ 2 ಪೀಸ್ ಮಾತ್ರ ಇರೋದು, 650. ನೋಡಿ, ಇದೊಂದು ಕಲರ್ ಇದೆ ನಿಮ್ಗೆ, ಡಿಸ್ಟಂಪರ್ ಕಲರ್ ಅಂತಾರಲ್ವಾ, ಅದು ಕೂಡ ತುಂಬಾನೇ ಚೆನ್ನಾಗಿದೆ ನಿಮ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅನ್ನೋದು. ಗೋಲ್ಡ್ ಕಲರ್ ಅಲ್ಲಿ ವರ್ಕ್ ಬರುತ್ತೆ. ಬ್ಲೌಸ್ ನಿಮ್ಗೆ ಈ ತರ ಡಿಸೈನ್ ಅಲ್ಲಿ ಇರುತ್ತೆ. ಇವಾಗ ಏನ್ ನಿಮ್ ಬಾರ್ಡರ್ ಅಲ್ಲಿ ಡಿಸೈನ್ ನೋಡಿದ್ರೆ ಅದೇ ತರನೇ ಡಿಸೈನ್ ಇರುವಂತ ಬ್ಲೌಸ್ ಕೂಡ ಸಿಗುತ್ತೆ. ಇದಕ್ಕೂ ಸೇಮ್ ಕುಚ್ಚಿದೆ. ಕೇವಲ 650 ಫ್ರೀ ಶಿಪ್ಪಿಂಗ್ ಇರುತ್ತೆ, ಓಕೆನಾ? ಸೊ ಇವಾಗ ತೋರಿಸುವಂತ ಸ್ಯಾರೀಸ್ ಎಲ್ಲ ನಿಮ್ಗೆ 650 ಮಾತ್ರ. ಯಾರ್ಯಾರು ಬೇಕು ಅಂದ್ರೆ ಬೇಗನೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ.
ನೋಡಿ, ಕೇವಲ 650, ಫ್ರೀ ಶಿಪ್ಪಿಂಗ್ ಇರುತ್ತೆ. ಕೇವಲ 650, 650 ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರಿಗಾರು ಬೇಕು ಅಂದ್ರೆ ಬೇಗ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. 650 ರೂಪಾಯಿ, ಓಕೆನಾ? ನೋಡಿ, ಪರ್ಪಲ್ ಕಲರು ನಿಮಗೆ ಬ್ಲೌಸು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ನಿಮಗೆ ಬಾರ್ಡರ್ ಯಾವ್ದಿದೆಯೋ ಅದೇ ಕಾಂಟ್ರಾಸ್ಟ್ ಬ್ಲೌಸು ನಿಮಗೆ ಸಿಗುತ್ತೆ, ಓಕೆನಾ? ತುಂಬಾ ಚೆನ್ನಾಗಿದೆ. ಇದು ಯಾವುದೇ ರೀತಿ ಪ್ರಿಂಟಿಂಗ್ ಅಲ್ಲ, ಡಿಜಿಟಲ್ ವರ್ಕು. ಇದು ಯಾವುದೇ ನೀವು ವಾಷಬಲ್, ನೀವು ವಾಶ್ ಮಾಡಿದ್ರು ಕೂಡ ಇದರಲ್ಲಿ ಇರುವಂಥ ಡಿಸೈನ್ಸ್ ಆಗಿರ್ಬೋದು, ಲೈನ್ಸ್ ಆಗಿರ್ಬೋದು, ಪ್ರಿಂಟಿಂಗ್ ಆಗಿರ್ಬೋದು, ಯಾವುದು ಕೂಡ ಹೋಗೋದಿಲ್ಲ, ಓಕೆನಾ? ಕೇವಲ 650. ಇದರಲ್ಲಿ ಕಲರ್ಸ್ ತೋರಿಸ್ತೀನಿ, ಓಕೆನಾ? ಪಿಂಕ್ ಕಲರ್ ವಿತ್ ನಿಮಗೆ ಸ್ಕೈ ಬ್ಲೂ ಡಿಸೈನ್ ಬರುತ್ತೆ. ಕೇವಲ 650. ಇವಾಗ ತೋರಿಸ್ತಾ ಇರೋಂಥ ಸ್ಯಾರೀಸ್ ಎಲ್ಲದೂ ಕೂಡ 650 ಇರುತ್ತೆ. ತುಂಬಾ ಚೆನ್ನಾಗಿದೆ, ಕ್ಲಾತ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಸ್ಟಾಕ್ಸ್ ನ ಕ್ಲಿಯರೆನ್ಸ್ ಮಾಡೋದಕ್ಕೋಸ್ಕರ ನಾನು ಇಲ್ಲಿ ಆಫರ್ ಪ್ರೈಸ್ ಇಕ್ಕಿರೋದು, ಓಕೆನಾ? ನಿಮ್ಗೆ ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ತುಂಬಾನೇ ಚೆನ್ನಾಗಿದೆ ವರ್ಕ್ ಮಾತ್ರ. ನಿಮ್ಗೆ ಬಾರ್ಡರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್ ಅನ್ನೋದು. ನೋಡಿ, ನಮ್ಗೆ ಜರಿ ಬಾರ್ಡರ್ಸ್ ಎಲ್ಲ ಬರುತ್ತಲ್ವಾ, ಸೇಮ್ ಅದೇ ತರನೇ ಬರುತ್ತೆ ನಿಮ್ಗೆ ಜರಿ ಬಾರ್ಡರ್ ತರ. ನೋಡಿ, ತುಂಬಾ ಚೆನ್ನಾಗಿದೆ ಕ್ಲಾತ್ ಮಾತ್ರ, ಓಕೆನಾ? ಕೇವಲ 650. ಹಾಗೆ belt sari only single piece ಇದೆ, 650 ಮಾತ್ರ, ಓಕೆನಾ? ಬೆಲ್ಟ್ ಸ್ಯಾರಿ 650. ಇದನ್ನ ನಾನು 750 ಸೇಲ್ ಮಾಡಿದ್ದೀನಿ. 100 ರುಪೀಸ್ ನಿಮಗೆ ಇಲ್ಲಿ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ. 650, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. 650 ವಿತ್ ನಿಮಗೆ ಬೆಲ್ಟ್ ಕೂಡ ಬರುತ್ತೆ. ಹಾಗೆ ಕಟ್ ವರ್ಕ್ ಬ್ಲೌಸ್ ಇದೆ ನಿಮಗೆ. ನೋಡಿ, ಫುಲ್ಲು ನಿಮಗೆ ಎಂಬ್ರಾಯ್ಡ್ರಿ ಬ್ಲೌಸ್ ಬರುತ್ತೆ ಹ್ಯಾಂಡ್ಸಿಗೆಲ್ಲ. ಮತ್ತೆ ಈ ತರ ಕಟ್ ವರ್ಕ್ ಡಿಸೈನ್ ಕೂಡ ಇದೆ. ಮತ್ತೆ ಪ್ಲೇನ್ ಸ್ಯಾರಿ, ಓಕೆನಾ? ಪ್ಲೇನ್ ಸ್ಯಾರಿ ಕೇವಲ 650, ಫ್ರೀ ಶಿಪ್ಪಿಂಗು. ನಿಮ್ಗೆ ಬೇಕು ಅಂದ್ರೆ ಬೇಗನೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಸಿಂಗಲ್ ಪೀಸ್ ಮಾತ್ರ ಇರೋದು, ಆಯ್ತಾ? 650ರಲ್ಲಿ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ, ಓಕೆನಾ? ನೋಡಿ, ಇದೊಂದು ಕಲೆಕ್ಷನ್ ಇದೆ. ಅವಾಗ ನೋಡಿದ್ದು ಸ್ಕೈ ಬ್ಲೂ ಮೇಲ್ಗಡೆ ಬರುತ್ತೆ, ಮತ್ತೆ ಪಿಂಕ್ ಕಲರ್ ಬಾರ್ಡರ್ ಬರುತ್ತೆ. ಇದು ಉಲ್ಟಾ ಸ್ಕೈ ಬ್ಲೂ ಬಾರ್ಡರ್ ವಿತ್ ನಿಮಗೆ ಪಿಂಕ್ ಕಲರ್ ಅಲ್ಲಿ ಸ್ಯಾರಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಕಂಫರ್ಟಬಲ್ ಅಂತ ಅನ್ಸುತ್ತೆ ನಿಮ್ಗೆ ಸ್ಯಾರಿನ ಉಟ್ಕೊಂಡಾಗ. ನೋಡಿ, ಇದು ಒಂದು ಕಲರ್ ಇದೆ ನಿಮ್ಗೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾ ತುಂಬಾ ಚೆನ್ನಾಗಿದೆ ನಿಮ್ಗೆ. ಏನು ನಾನು ಸೇಲ್ಸ್ನ ಅಂದ್ರೆ ಸ್ಟಾಕ್ಸ್ನ ಕ್ಲಿಯರೆನ್ಸ್ ಮಾಡೋದಕ್ಕೋಸ್ಕರ ನಾನು ಇಲ್ಲಿ ಆಫರ್ ಪ್ರೈಸ್ನ ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಇನ್ನೊಂದು ಕಲರು ಮತ್ತೆ ಇನ್ನೊಂದು ಡಿಸೈನ್ ಅಲ್ಲಿ ಕೇವಲ 650, ಫ್ರೀ ಶಿಪ್ಪಿಂಗ್ ಇರುತ್ತೆ.
ಇದು ನಿಮಗೆ ಬ್ಲೌಸ್ ಪೀಸು, ಓಕೆನಾ? ಮತ್ತೆ ಇದೇನಪ್ಪ ಡಬಲ್ ಕಲರ್ ಬಂದಿದೆ ಅನ್ಕೋಬೇಡಿ, ಆ ಥರ ಫೋಲ್ಡಿಂಗ್ ಮಾಡಿದರೆ ನಿಮಗೆ ಬ್ಲೌಸ್ ಪೀಸ್ ಬರುತ್ತೆ. ಇದು ನಿಮಗೆ ಸ್ಕೈ ಬ್ಲೂ ಕಲರಲ್ಲಿ ಬರುತ್ತೆ ನಿಮಗೆ, ಓಕೆನಾ? ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ನೋಡಿ, ಕೇವಲ 650. ಲೈನ್ಸ್ ಬರುತ್ತೆ ನಿಮಗೆ, ವಿತ್ ನಿಮಗೆ ಈ ಥರ ಅಗಲವಾದಂಥ ಬಾರ್ಡರ್ ಬರುತ್ತೆ, ಮತ್ತು ಮೇಲ್ಗಡೆ ಬಾರ್ಡರ್ ನಿಮಗೆ ಚಿಕ್ಕದು ಬರುತ್ತೆ, ಆಯಿತಾ? ಕೇವಲ 650 ಫ್ರೀ ಶಿಪ್ಪಿಂಗ್. ಇವೆಲ್ಲ ತೋರಿಸ್ತಾ ಇರೋಂಥ ಸ್ಯಾರೀಸ್ ಎಲ್ಲ ಕೇವಲ 650 ಮಾತ್ರ. 650, 650 ಫ್ರೀ ಶಿಪ್ಪಿಂಗ್ ಇರುತ್ತೆ, ಆಯಿತಾ? ಕೇವಲ 650. ಇವಾಗ ತೋರಿಸ್ತಾ ಇರೋಂಥ ಸೀರೆಗಳು ಅಷ್ಟು ಕೂಡ ನಿಮಗೆ ಕೇವಲ 650. ಎಷ್ಟು ಚೆನ್ನಾಗಿದೆ, ಹೈಲೈಟ್ ಕಲರ್ ಅಂತ ಹೇಳ್ಬೋದು. ಬ್ಲೂ ವಿತ್ ನಿಮಗೆ ಪಿಂಕ್ ಕಲರ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ವೇರ್ ಮಾಡಿದ್ರೆ ಮಾತ್ರ ಸಖತ್ತಾಗಿ ಕಾಣುತ್ತೆ. ಕೇವಲ 650 ನೋಡಿ, ಕೇವಲ 650 ಫ್ರೀ ಶಿಪ್ಪಿಂಗ್. ನೋಡ್ತಾ ಇದ್ರೇನೆ ಯಾರು ಕೂಡ ಇದು ಬಿಡೋದಿಲ್ಲ, ಅಷ್ಟು ಚೆನ್ನಾಗಿದೆ. ಕ್ಲಾತ್ ಆದರೂ ಅಷ್ಟೇ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಇದು ಒಂದು ಕಲರ್ ಇದೆ, 650 ಫ್ರೀ ಶಿಪ್ಪಿಂಗ್ ಇದೆ ನೋಡಿ, 650, ಓಕೆನಾ? 650. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಆಯಿತಾ? ಇದಿಷ್ಟು ನಿಮಗೆ 650 ಸ್ಯಾರಿ. ಇನ್ನು ಕಡಿಮೆ ಪ್ರೈಸಲ್ಲಿರುವಂಥ, ಇನ್ನೂ ಕಡಿಮೆ ಇರುವಂಥ ಸ್ಯಾರಿ ಎರಡಿದೆ ನೋಡಿ, ಕೇವಲ 400, 400 ಫ್ರೀ ಶಿಪ್ಪಿಂಗ್ ಇರುತ್ತೆ. ಎಂಬ್ರಾಯ್ಡ್ರಿ ವರ್ಕ್ ಇರುವಂಥ ಬ್ಲೌಸು ವಿತ್ ಪ್ಲೇನ್ ಬ್ಲೌಸು, ಮತ್ತು ನಿಮಗೆ ಲೇಸ್ ವರ್ಕ್ ಬರುತ್ತೆ, ಮತ್ತು ಶೈನಿಂಗ್ ಕ್ಲಾತ್ ಇದೆ ನೋಡಿ, ಶೈನಿಂಗ್ ಕ್ಲಾತು, ಶೈನಿಂಗ್ ಲೈನ್ಸ್ ಬರುತ್ತೆ. Only 400 free shipping. ಇನ್ನೂ ಒಂದು ಕಲರ್ ಇದೆ ಇದರಲ್ಲಿ 400 ತೋರಿಸ್ತೀನಿ ನೋಡಿ. 400 ಫ್ರೀ ಶಿಪ್ಪಿಂಗ್ ಇರುತ್ತೆ, ಓಕೆನಾ? 400, ಕೇವಲ 400. ಬೇಕು ಅಂದರೆ ಬೇಗ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ನೋಡಿ. ನಿಮಗೆ ಬ್ಲೌಸ್ ಕೂಡ ಓಪನ್ ಮಾಡಿ ತೋರಿಸ್ತೀನಿ.
ನೋಡಿ, ಈ ಥರ ಬರುತ್ತೆ ಬ್ಲೌಸ್. ಎರಡು ಹ್ಯಾಂಡ್ಸಿಗೂ ಕೂಡ ನಿಮಗೆ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ ಬ್ಲೌಸಿಗೆ, ಓಕೆನಾ? ಮತ್ತು ಸ್ಯಾರಿ ಫುಲ್ ನಿಮಗೆ ಈ ಥರ ಚಮಕಿ ಬರುತ್ತೆ, ನೋಡ್ತಿದ್ರಲ್ವಾ? ಈ ಥರ ಬ್ಲೌಸು ಫುಲ್ ಚೆನ್ನಾಗಿದೆ. ನಿಮಗೆ ಬೇಕು ಅಂದರೆ ಬೇಗ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ಓನ್ಲಿ 400. ಹಾಗೆ 400ಲ್ಲಿ ಇನ್ನೊಂದು ಕಲೆಕ್ಷನ್ಸು ಇದು ಒಂದಿದೆ ನೋಡಿ. 400ಲ್ಲಿ ಇವಾಗ ತೋರಿಸ್ತಾ ಇರೋಂಥ ಸ್ಯಾರೀಸ್ ಎಲ್ಲ 400, ಓನ್ಲಿ 400 ಫ್ರೀ ಶಿಪ್ಪಿಂಗ್ ಇರುತ್ತೆ. ಸಿಲ್ವರ್ ಕಲರ್ ನಿಮಗೆ ಡಿಸೈನ್ ಬರುತ್ತೆ. ಹಾಗೆ ಬ್ಲೌಸ್ ನಿಮಗೆ ನೋಡಿ ಈ ಥರ ಬ್ಲೌಸ್ ಬರುತ್ತೆ, ಓಕೆನಾ? ಪ್ಲೇನ್ ಬ್ಲೌಸು ಮತ್ತು ಸಿಲ್ವರ್ ಕಲರಲ್ಲಿ ನಿಮಗೆ ಬಾರ್ಡರ್ ಬರುತ್ತೆ ಅದು. ಓನ್ಲಿ 400. ಇದು ಒಂದು ಕಲರ್ ಇದೆ. 400 ಸ್ಯಾರೀಸ್. ಇವಾಗ ತೋರಿಸ್ತಾ ಇರೋಂಥದ್ದೆಲ್ಲ 400, ಓಕೆನಾ? ಇನ್ನೂ ಒಂದು ಕಲರ್ ಇದೆ ಇದರಲ್ಲಿ 400ಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕಲರ್ಸು, ತುಂಬ ಅಂದರೆ ತುಂಬ highlight colours. Only 400 free shipping ಇರುತ್ತೆ, ಓಕೆನಾ? ಸೊ ಇಷ್ಟು ಸ್ಯಾರೀಸು ಕೂಡ ನಿಮಗೆ ಸೇಲ್ಸಲ್ಲಿ ನಿಮಗೆ ಕ್ಲಿಯರ್ ಆಫ್ ಸೇಲ್ಸಲ್ಲಿ ನಿಮಗೆ ಸಿಗುತ್ತೆ, ಓಕೆನಾ? ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಬೇಕಾಗಿರೋಂಥ ಸ್ಯಾರೀಸ್ನ ಸ್ಕ್ರೀನ್ಶಾಟ್ ತೆಗೆದು ಇಲ್ಲಿ ಕೆಳಗಡೆ ಕಾಣ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಆಯಿತು. ಜಸ್ಟ್ 1 ವೀಕ್ ಒಳಗಡೆನೆ ನಿಮಗೆ ಬಂದು ತಲುಪುತ್ತೆ. 1 ವೀಕ್ ಇನ್ನೂ ಜಾಸ್ತಿ ಅದು ಕೆಲವ್ರಿಗೆ 2-3 ದಿನದಲ್ಲೇ ಹೋಗಿದೆ. ಸೊ ನೀವು ಬೇಗನೆ ಬುಕ್ ಮಾಡಿಕೊಂಡು ನನಗೆ ಅಮೌಂಟ್ನ ಪೇ ಮಾಡಬೇಕು. ಗೂಗಲ್ ಪೇ ಇಲ್ಲಾಂದರೆ ಫೋನ್ಪೇ ಪೇ ಮಾಡಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓಕೆನಾ? ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಸ್ಯಾರೀಸ್ ಇಷ್ಟ ಆದರೆ ಬೇಗನೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಓಕೆನಾ? ಬಾಯ್.